ಈಗ ಬೀರೂರು ರೋಡು ಅಂದರೆ ಚನ್ನಗಿರಿಯಿಂದ ಬೀರೂರಿಗೆ ಹೋಗಿ ಏನು ಹೋಗ್ತೀವಲ್ವ, ಚಿಕ್ಕಮಗಳೂರು, ಬೀರೂರು, ಅಜ್ಜಂಪುರ. ಹಾಂ ಎಸ್ ಫ್ರೆಂಡ್ಸ್, ಈಗ ಚನ್ನಗಿರಿ ಸ್ಟಾರ್ಟಿಂಗಲ್ಲಿದ್ದೀವಿ. ಈ ಕಡೆ ಹೋಗಿದ್ರೆ ಹೋಗ್ಬೇಕು ಚನ್ನಗಿರಿಗೆ. ಈ ಚನ್ನಗಿರಿ ಏನು ದಾವಣಗೆರೆಯಿಂದ ಬರ್ತಾ ಸ್ಟಾರ್ಟಿಂಗ್ ಚನ್ನಗಿರಿ ಬೋರ್ಡ್ ಇದೆಯಲ್ಲ, ಮೇನ್ ಬೋರ್ಡಲ್ಲಿದ್ದೀವಿ. ಈಗ ಸ್ಟ್ರೈಟ್ ಹೋಗ್ಬೇಕು, ರೈಟ್ ಹೋಗ್ಬೇಕಾ, ಲೆಫ್ಟ್ ಹೋಗ್ಬೇಕಾ ಗೊತ್ತಿಲ್ಲ, ಬಟ್ ನೋಡೋಣ. ಅಲ್ಲಿ ನಿಂತಿದ್ದಾರೆ ಮುಂದೆ, ಬನ್ನಿ ಅಲ್ಲಿ ಹೋಗೋಣ. ಯಾವ ಕಡೆ ಹೋಗ್ಬೇಕಂತ ಅವ್ರು ಹೇಳ್ತಾರೆ. ನಮ್ಮ ಶಶಿ ಬ್ರೋನೇ ಪ್ಲ್ಯಾನ್ ಇರೋದು, ಅವ್ರು ಮುಂಚೆ ಆಲ್ರೆಡಿ ಒಮ್ಮೆ ಹೋಗಿ ಬಂದಿದ್ದಾರೆ. ಹಾಗಾಗಿ ಯಾವ ಕಡೆ ಹೋಗ್ತಾರೆ ಅನ್ನೋದನ್ನ ಈಗ ಹೋಗಿ ಕೇಳೋಣ. ಸೊ ಈಗ ಎಲ್ಲರೂ ಇಲ್ಲಿ ನಿಂತಿದ್ದಾರೆ. ಈಗೆಲ್ಲ ಇಲ್ಲಿಂದನೇ ಯಾವ ಕಡೆ ಹೋಗ್ಬೇಕು ಅನ್ನೋದು ಇವರಿಗೆ ಗೊತ್ತು, ಕೇಳಿ ಹೇಳೋಣ. ಚನ್ನಗಿರಿಯಿಂದ ಅಂದರೆ ಚನ್ನಗಿರಿಗೆ ಹೋಗಿಲ್ಲ ನಾವು, ಇಲ್ಲೇ ಡೈರೆಕ್ಟಾಗಿ ಹಿಂಗೆ ದಾವಣಗೆರೆಯಿಂದ ಬರ್ತಾ ಸ್ಟ್ರೈಟ್ ಒಂದು ರೋಡ್ ಸಿಗುತ್ತೆ, ಸಿಮೆಂಟ್ ರೋಡು. ಇಲ್ಲಿ ತೋಟಗಳೆಲ್ಲ ನೋಡ್ತಾ ಇದ್ದೀರಲ್ಲ, ಈ ರೋಡು ಇಲ್ಲಿಂದನೇ ಹೋಗ್ತಿದ್ದೀವಿ. ಇಲ್ಲಿಂದ ಎಷ್ಟು ಕಿಲೋಮೀಟ್ರು ಏನು ಎತ್ತ ಗೊತ್ತಿಲ್ಲ ನನಗೆ ಅಷ್ಟು ಡೀಟೇಲ್ಸು. ಶಶಿ ಬ್ರೋ ಮತ್ತು ಎಲ್ಲ ಕಿರಣ್ ಬ್ರೋ ಹಾಗೆ ಗೋಪಿನಾಥ್ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಈಗ ನೋಡ್ತಿದ್ದಾರಲ್ಲ ಇವರು ಕಿರಣ್ ಗಾನಗಟ್ಟೆ ಅಂತೇಳಿ. ಓಕೆ ಬನ್ನಿ, ಹೋಗ್ತಾ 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 ಮಾತಾಡ್ಕೊಂತ ಹಂಗೆ ಬರ್ತೀನಂತೆ. ಯಮ್ಮ, ಮುಂದೆ ಸ್ವಲ್ಪ ಆಫ್ ರೋಡ್ ಇದೆ ಅಂತೆ. ಆಫ್ ರೋಡಿಂದು ಸ್ವಲ್ಪ ಮ್ಯಾಕ್ಸಿಮಮ್ ಕವರ್ ಮಾಡ್ತೀನಿ. ಇಲ್ಲಿಗೆ ಇಷ್ಟು ಸಾಕು, ಬನ್ನಿ ಮುಂದೆ ಕವರ್ ಮಾಡ್ತೀನಿ ಅಂತ. ಪ್ರೆಸೆಂಟ್ ನಾವು ಆ ಕಡೆಯಿಂದ ರೋಡಿಂದನೇ ಬಂದಿದ್ದು, ಈ ಕಡೆ ಹಿಂಗೆ ಹೋಗ್ಬೇಕು. ಈಗ ಲೆಫ್ಟಿಗೆ ನೀವೇ ನಾವೇನು ಬಂದ್ವಲ್ಲ ಆ ರೋಡಿಂದ ಲೆಫ್ಟಿಗೆ ಈಗ ಹಿಂಗೆ ಸ್ಟ್ರೈಟು. ಹಾಂ ಓಕೆ, ಹೋಗ್ತಿದ್ದಾರೆ ನೋಡ್ರಿ ನಮ್ಮ ಹುಲಿಗಳು ಸಾದಿಕ್ ಮತ್ತು ಅಜಯ್. ಇವ್ರದ್ದು ಸ್ಪ್ಲೆಂಡರ್ ಗಾಡಿ ಎಷ್ಟಾಗುತ್ತೋ ಅಷ್ಟು ತೋರಿದ್ರು. ಯಾವ ರೂಟಲ್ಲಿ ನಾವು ಈಗ ಹೋಗ್ತಿರೋದು ಅಲ್ಲಿ ಪಾಂಡವಮಟ್ಟಿ ಅಂತ ಹೇಳಿದರು. ಪಾಂಡವಮಟ್ಟಿಯಿಂದ ರೈಟ್ ತೊಗೋಬೇಕಂತ ಹೇಳಿದರು. ರೈಟಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ. ನಾವು ಬಂದ ರೂಟಿಂದ ಬರೋದಾದರೆ ನಾ ಏನು ಡೈರೆಕ್ಟ್ ದಾವಣಗೆರೆಯಿಂದ ಬರ್ತೀವಲ್ಲ ಆ ಒಂದು ರೋಡಿಂದ ಬರ್ಬೋದು, ಇಲ್ಲ ಚನ್ನಗಿರಿಯಿಂದ ಬರೋದಾದರೆ ಈ ರೂಟಿಂದ ಬರ್ಬೋದು ನೀವು. ಶಶಿ ಬ್ರೋ ಇಲ್ಲಿ ಮುಂದೆ ಹೋಗ್ತಿರೋದು. ಈ ಗೋಪಿ ಬ್ರೋ ಗೋಪಿ ಬ್ರೋ ಇಂದ ಮುಂದಿರೋದು ಶಶಿ ಬ್ರೋ, ಅವ್ರಕ್ಕಿಂತ ಮುಂದಿರೋದು ಕಿರಣ್ ಪಯಣಿಗ ಅವರಿದ್ದಾರೆ. ಅವರವೆಲ್ಲ ಹಿಮಾಲಯ ಗಾಡಿ ಆರ್ ಒನ್ ಫೈವ್, ನಂದು ಆರ್ನೆಟು. ಇನ್ನೂ ಎರಡು ಗಾಡಿ ಮುಂದೆ ಹೋಗಿದ್ದಾವೆ. ಒಂದು ಕಿರಣ ಗಾಣಗಟ್ಟೆ ಅಂತ ಇದ್ದಾರಲ್ಲ ಅವ್ರದ್ದು, ಮತ್ತು ನಮ್ಮ ಅಜಯ್ ಫ್ರೆಂಡ್, ನನ್ನ ಫ್ರೆಂಡ್ ಅಜಯ್ ಇದ್ದಾನಲ್ಲ ಅವ್ರದ್ದು ಗಾಡಿ ಮುಂದೆ ಹೋಗಿದ್ದಾವೆ. ಈಗ ನಾವು ನಾಲ್ವರು ಹಿಂದ್ಗಡೆ ಹೋಗ್ತಾ ಇದ್ದೀವಿ. ಮತ್ತೆ ಆ ಕಡೆಗೆ ನೋಡಿ ಹೆಂಗೆ ಹೋಗ್ತಿದ್ದಾರೆ ಎಲ್ಲರೂ. ಇದು ಹಳ್ಳಿ ಯಾವುದು?
ಇದು ಪಾಂಡವಮಟ್ಟಿ.
ಪಾಂಡವಮಟ್ಟಿಯಿಂದ ರೈಟಿಗಲ್ಲ?
ಪಾಂಡವಮಟ್ಟಿಗೆ ಬಂದು ಅಲ್ಲೊಂದು ಬೇಕ್ರಿ ಐತಿ, ಆ ಬೇಕ್ರಿ ಹತ್ರ ಐತೆ ಅಂದ್ರೆ ಗೊತ್ತಾಗ್ಬೋದಲ್ರಿ ಜಾಗ.
ಹಾಂ, ಪಾಂಡವಮಟ್ಟಿ ಬಂದು ಬೇಕ್ರಿ ಹತ್ರ ನಿಂತ್ಕೊಂಡು ಕೇಳಬೇಕು, ಹಾಗೆ ಹೋಗ್ಬಾರ್ದಲ್ಲ.
ಓಕೆ, ಈಗ ಏನಿದೆ ಅಲ್ಲ ಇದು ಇಲ್ಲಿಂದನೇ ಹೋಗ್ಬೇಕು. ಇದೇ ಪಾಂಡವಮಠ ಕಡೆಯಿಂದ ಚನ್ನಗಿರಿಯಿಂದ ಬರೋದು. ಈ ಕಡೆಯಿಂದ ಹೋದರೆ ನಾವು ಏನು ರಂಗಯ್ಯನಗಿರಿ ಬೆಟ್ಟ ಹೋಗ್ಬೇಕಲ್ಲ, ಹಂಗೆ ಹೋಗೋದು. ಓಕೆ, ಈಗ ಪಾಂಡವಮಟ್ಟಿ ಏನಿದೆ, ಪಾಂಡವಮಟ್ಟಿಯಿಂದ ರೈಟ್ ಸೈಡಿಗೆ ಹೋಗ್ಬೇಕು. ಇಲ್ಲಿ ರೈಟ್ ಸೈಡಿಗೆ ಈಗ ಸ್ಟಾರ್ಟ್ ಮಾಡ್ಕೊಂಡ್ವಿ. ಒಂದು ಎರಡು ಮೂರು ಕಿಲೋಮೀಟ್ರ್ ಚೆನ್ನಾಗಿದೆ. ಆ ಕಡೆಯಿಂದ ಆಫ್ ರೋಡ್ ಇದೆ ಅಂತ ಹೇಳಿದರು. ಆಫ್ ರೋಡು ಒಂದು ಎಕ್ಸ್ಪೀರಿಯೆನ್ಸ್ ಮಾಡೋಣ. ಈಗ Rangayyanagiri ಬೆಟ್ಟ ಏನಿದೆ, Rangayyanagiri ಬೆಟ್ಟಕ್ಕೆ ನಾವು ಹೋಗ್ತಿರೋದು. ಒಂದು ಅಲ್ಲಿ ಟ್ರೆಕ್ಕಿಂಗ್ ಮಾಡಬೇಕು ಅಂತೇಳಿ Rangayyanagiri trekking. ಹೀಗೆ ಒಳಗಡೆಯಿಂದ ಈಗ ಹೋಗ್ತಿರೋದು. ಇಲ್ಲಿ one by one one by one ಗಾಡಿ ಈಗ ನಿಧಾನಕ್ಕೆ ಹೋಗುತ್ತೆ. ಈಗ ಹಿಮಾಲಯನ್ ನಿಧಾನಕ್ಕೆ ಹೋಗುತ್ತೆ, ಎಲ್ಲ ನಿಧಾನಕ್ಕೆ ಹೋಗುತ್ತೆ. ಆದರೂ ಅವ್ರು ತೂರ್ತಾರೆ ಅವರು ಹಿಮಾಲಯನವರು. ಸ್ಲೋ ಹೋಗಬೇಕು. ಹಳ್ಳಿ ರೋಡು ಆಗಿರೋದ್ರಿಂದ ರೈತರೆಲ್ಲ ಓಡಾಡ್ತಾ ಇದ್ದಾರೆ. ಸ್ವಲ್ಪ ಅರ್ಧ ದಾರಿಗೆ ಬಂದಿದ್ದೀವಿ, ಅಂದರೆ ಸಿಮೆಂಟ್ ರೋಡಲ್ಲಿ ಅರ್ಧ ದಾರಿಗೆ. ಇನ್ನೂ ಮುಂದೆ ಏನು ನಮಗೆ ಆಫ್ ರೋಡಿಂಗ್ ಸಿಗೋದಿದೆ, ಅಂದರೆ ಕಚ್ಚಾ ರೋಡ್ ಸಿಗೋದಿದೆ. ಆ ಕಚ್ಚಾ ರೋಡಲ್ಲಿ ಹೋಗಬೇಕು. ಇದು ಸ್ವಲ್ಪ ಚೆನ್ನಾಗಿದೆ ಅಂತೇಳಿ ಕ್ಯಾಮ್ರಾ ಆನ್ ಮಾಡಿಕೊಂಡೆ. ಚೆನ್ನಾಗಿದೆ. ಆ ಕಡೆ ಈ ಕಡೆಗೆ ಹೊಲ ಇದೆ, ಹಾಗೆ ಪಕ್ಕದಲ್ಲಿ ಈಗ ಲೆಫ್ಟ್ ಸೈಡು ಕಾಡಿದೆ. ಸ್ವಲ್ಪ ರೋಡ್ ಇಕ್ಕಟ್ಟಾಗಿದೆ. ಇದು ರೋಡ್ ಇಕ್ಕಟ್ಟಾಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಹೋಗ್ತಿದ್ದಾವೆ ಗಾಡಿಗಳೆಲ್ಲ. ನೀಲಗಿರಿ ಮರ ನೋಡಿ. ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ನಮ್ಮ ಇನ್ಸ್ಟಾಗ್ರಾಮ್ ಪೇಜು, ಫೇಸ್ಬುಕ್ ಪೇಜ್ನ ಫಾಲೋ ಮಾಡಿ. ವಾವ್, ನವಿಲು ಕಾಡಿಗೆ ಬಂದರೆ ನೋಡಿ ಇವೆಲ್ಲ ಸಿಗೋದು. ಏನು ರೋಡ್ ಇದೆ ಈ ಕಡೆಯಿಂದ, ಯಾವುದಿದು ಅಂತ ಗೊತ್ತಿಲ್ಲ. ಬನ್ನಿ, ಯಾಕೋ ನಿಂತ್ಕೊಂಡ್ರು ಕಿರಣ್ ಅವರು. ಈ ಕಡೆ ಯಾವುದೋ ಕ್ರಷರ್ ಇದೆ ಲೆಫ್ಟ್ ಸೈಡು, ಮಹಾರುದ್ರ ಸ್ವಾಮಿ ಕ್ರಷರ್ ಅಂತ ನೋಡಿ. ಯಾರಿಗಾದ್ರೂ ಗೊತ್ತಿದ್ದರೆ ವಿಡಿಯೋನ ಒಂದು ಸ್ವಲ್ಪ ಶೇರ್ ಮಾಡಿ ಅವ್ರಿಗೂ. ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟ್ ಆಯಿತು, ಸಿಮೆಂಟ್ ರೋಡ್ ಮುಗೀತು, ಯಾವುದೋ ಹಳ್ಳಿ ಬಂತು. ಈ ಹಳ್ಳಿಯಿಂದ ನೆಕ್ಸ್ಟ್ ಇಲ್ಲಿ ಆಫ್ ರೋಡಿಂಗು. ಈಗ ಹಿಂದ್ಗಡೆ ಇನ್ನೂ ಬರೋರಿದ್ದಾರೆ, ಹಂಗಾಗಿ ಅವ್ರಿಗೆ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ. ಕರ್ಕೋಬೇಕಾ?
ಇಲ್ಲ, ಇವ್ರು ಕಿರಣ್ ಜೊತೆ ಕೂತ್ಕೊತಾರೆ, ಕುತ್ಕೊಂತಾರೆ.
ನಡೀತೈತಿ ಇಷ್ಟೇ ಅಲ್ಲ ಆಫ್ ರೋಡ್.
ಇನ್ನ ಐತ್ ಬಾರಮ್ಮ.
ಇವಾಗ ಹಳ್ಳಿಯಿಂದ ಅಲ್ಲಿ ಏನು ತೋರಿಸಿದ್ನಲ್ಲ, ಬೈಕ್ ನಿಂತ್ಕೊಂಡಿದ್ವಲ್ಲ, ಅಲ್ಲಿಂದ ಈಗ ಮುಂದಕ್ಕೆ ಬರ್ತಾ ಇದ್ದೀವಿ, ಅಲ್ಲ ಮುಂದಕ್ಕೆ ಹೋಗ್ತಾ ಇದ್ದೀವಿ ಸಾರಿ. ಆಫ್ ರೋಡಿಂಗ್ ಇದೆ ಅಂತ ಹೇಳಿದರು, ಆಫ್ ರೋಡಿಂಗ್ ಸ್ಟಾರ್ಟ್ ಆಯಿತು. ನಾನು ಅಲ್ಲಿ ಇರೋದು ನೋಡಿ, ಏ ಚೆನ್ನಾಗಿದೆ ಬಿಡು ಬ್ರೋ, ಈಗ ಹೋಗ್ಬೋದಂದೆ. ಬನ್ನಿ ಬ್ರೋ ಮುಂದಿದೆ ಅಂದರು. ಚೆನ್ನಾಗಿದೆ ಆಫ್ ರೋಡಿಂಗ್. ಹಾಂ ಹಾಂ, ಮೆಲ್ಲಕ್ಕೆ ಮೆಲ್ಲಕ್ಕೆ ಮೆಲ್ಲಕ್ಕೆ. ಈ ಕಡೆ ನೋಡಿದರೆ ಬೆಟ್ಟ ಇದೆ, ಈ ಕಡೆಗೆ ಒಂದು ಸ್ವಲ್ಪ ಹೊಲಗಳು ಅವನ್ನೆಲ್ಲ ಹಾಕ್ಕೊಂಡಿದ್ದಾರೆ. ಈಗ ಇದು ಏನಿದೆ ಅಲ್ಲ ಸೆಂಟ್ರು ರೋಡು, ಈ ರೋಡಲ್ಲೇ ಈಗ Rangayyanagiri ಬೆಟ್ಟ ಏನಿದೆ ಟ್ರೆಕ್ಕಿಂಗು ಅಲ್ಲಿಗೆ ಹೋಗ್ತಾ ಇರೋದು. ಇಲ್ಲಿ ನೋಡಿ, ಈಗ ನಾವು ಯಾವಾಗೋ ಒಂದಿನ ಬಂದು ಟ್ರೆಕ್ಕಿಂಗ್ ಮಾಡೋಕ್ಕೆ ಇದು ಆಫ್ ರೋಡಿಂಗ್ ಆಫ್ ರೋಡಿಂಗ್ ಅಂತ ಕೊಚ್ಕೊಂತೀವಿ. ನಮ್ಮ ರೈತರು ಇದೇ ಒಂದು ಏನಿದೆ ಆಫ್ ರೋಡಿಂಗ್ ಇದೆ ಅಲ್ಲ, ಈ ಒಂದು ರೋಡಲ್ಲಿ ಟ್ಯಾಕ್ಟ್ರಿ, ಎತ್ತಿನ ಗಾಡಿ, ಮತ್ತೆ ಅವಶ್ಯಕತೆ ಬಂತು ಅಂದರೆ ಲಾರಿ, ಜೆ ಸಿ ಬಿನ ಈ ರೋಡಲ್ಲೇ ಓಡಾಡಿಸ್ತಾರೆ.
ಅವರು ಯಾಕೆ ಯಾವ ವಿಡಿಯೋ ಮಾಡಿ ಹಾಕ್ತಾರೆ, ನಾವೇನೋ ವಿಡಿಯೋ ಮಾಡಿ ಕೊಡ್ತಾ ಇದ್ದೀವಿ ಈಗ. ಅಂದರೆ ನೋಡಲಿ ಅಂತೇಳಿ ಮಾಡ್ತಾ ಇರೋದು. ಎಲ್ಲರೂ ಸ್ವಲ್ಪ ಈ ಒಂದು ಪ್ಲೇಸ್ನ ನೋಡಲಿ, ಬಂದು ಬೇಕಾದರೆ ಆ ಒಂದು ಪ್ಲೇಸ್ನ ವಿಸಿಟ್ ಮಾಡ್ಕೊಂಡು ಹೋಗಲಿ ಅಂತ ಮಾಡ್ತಿರೋದು. ಚೆನ್ನಾಗಿದೆ ಅಲ್ಲ ಆಫ್ ರೋಡಿಂಗು. ಇದ್ರೆ ಇದೇ ಒಂದು ರೋಡಲ್ಲೇ ನಮ್ಮ ರೈತರೆಲ್ಲ ಓಡಾಡೋದು. ನಮ್ಮ ರೈತರಿಗೆ ಒಂದು ಮೆಚ್ಚುಗೆ ಕೊಡ್ಬೇಕು ನಾವು. ಒಂದು ಲೈಕ್ ಕೊಡಿ ರೈತರು, ಒಂದು ಲೈಕ್ ಮಾಡಿ. ಯಾವುದೇ ರೈತರಿಗೂ ನಿಮಗೆ ಸಿಕ್ಕರು ಎಲ್ಲಾದರೂ ಇದ್ದರು ಅಂದರೆ ಅವ್ರಿಗೊಂದು ಬೆಲೆ ಕೊಡಿ. ರೈತರು ಅಂದರೆ ಸಾಕು. ಇತ್ತೀಚೆಗೆ ನಮ್ಮ ಜನ ಹೆಣ್ಣು ಕೊಡೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಒಟ್ಟಿಗೆ ಅನ್ನ ತಿನ್ನಬೇಕಾದ್ರೆ ಬೇಕಲ್ವಾ, ರೈತರು ಬೇಕಾ, ಯಾರು ಬೇಕು? ಯಾರು ನೋಡಿದ್ರು ಗೋರ್ಮೆಂಟ್ ಜಾಬ್ ಬೇಕು, ಇಲ್ಲ ಅಂತೇಳಿದ್ರೆ ಅಡಿಕೆ ತೋಟ ಬೇಕಂತ. ಅಡಿಕೆ ತೋಟ ಇರೋರು ಬೇಕು, ಮೆಕ್ಕೆಜೋಳ ಬೆಳೆಯೋರು, ಏನು ಭತ್ತ ಬೆಳೆಯೋರು ಅವ್ರು ಬೇಡ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಹೆಣ್ಣು ಕೊಡೋಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ ನಮ್ಮ ಜನ. ಇಂಥ ಒಂದು ರೋಡಲ್ಲಿ ಕಷ್ಟಪಟ್ಟು ಅವರು ಒಂದು ಏನು ನಾವು ಊಟ ಮಾಡೋವಂಥ ಬೆಳೆ ಬೆಳೀತಾರೆ. ಮಸ್ತ್ ಇದೆಯಲ್ಲ, ಪಕ್ಕಕ್ಕೆ ಆ ಕಡೆ ಈ ಕಡೆಗೆಲ್ಲ ಕಲ್ಲು ಅದು ಇದು ಇದೆ. ಬೆಟ್ಟನೂ ಕೂಡ ಚೆನ್ನಾಗಿದೆ, ಆಫ್ ರೋಡಿಂಗ್ ಸಖತ್ತಾಗಿದೆ ಗುರು. ಇನ್ನೂ ಒಂದಿಬ್ಬರು ಮೂವರು ಮಿಸ್ ಮಾಡಿಕೊಂಡ್ರು ಕೆಲವು ಕಾರಣಗಳಿಂದ ನಮ್ಮ ಗ್ರೂಪಲ್ಲಿ ಅವರು ಬಂದಿಲ್ಲ. ಅವರು ನೆಕ್ಸ್ಟು ಟೈಮ್ ಏನಾದರೂ ಪ್ಲ್ಯಾನ್ ಮಾಡಿದರೆ ಅವಾಗ ಕರ್ಕೊಂಬಂದ್ರಾಯ್ತು. ಈಗ ಮಾತ್ರ ಮಸ್ತ್ ಇದೆ ಪ್ಲೇಸು. ಹೆಂಗಿದೆ ಮರಗಳು, ಆ ಕಡೆ ಈ ಕಡೆ ಮರಗಳಿದ್ದಾವೆ, ಸೆಂಟ್ರಲ್ಲಿ ರೋಡು, ಮೇಲೆ ಕೆಳಗೆ ಮೇಲೆ ಕೆಳಗೆ ಆಗ್ತವೆ ಗಾಡಿ. ಗಿರಿ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಬಂದಂಗೆ ಆಯಿತು ನೋಡಿ. One by one one by one ಗಾಡಿ ಹೆಂಗೆ ಹೋಗ್ತಿದ್ದಾವೆ. ಸ್ವಲ್ಪ ನಿಧಾನಕ್ಕೆ ಹೋಗ್ಬೇಕು ಈ ರೋಡಲ್ಲಿ. ಮಣ್ಣು ಸ್ವಲ್ಪ ಮರಳು ಮರಳು ಥರ ಇದೆ ಇಲ್ಲಿ, ಹಾಗಾಗಿ ನಿಧಾನಕ್ಕೆ ನಾವು ಹೋಗ್ಬೇಕಾಗೈತಿ. ನಿಧಾನಕ್ಕೆ ಹೋಗ್ತಿದ್ದೀವಿ, ಸ್ಪೀಡ್ ಹೋಗೋಕೆ ನಮಗೆ ಇದು ಅಲ್ಲ. ಚೆನ್ನಾಗಿದೆ ಅಲ್ಲ, ಆ ಕಡೆ ಈ ಕಡೆ ನೋಡೋಕ್ಕೆ ಚೆನ್ನಾಗಿದೆ. ಸೆಂಟ್ರಲ್ ರೋಡ್ ಇರೋದ್ರಿಂದ ಅದು ಸಖತ್ತಾಗಿ ಕಾಣಿಸ್ತಾ ಇದೆ. ಆ ಹಾ ಹಾ ಹಾ, ಬಾ ಬಾ ಬಾ, ನಾನು ರೆಡಿ ಅಂತಿದೆ ರೋಡು.
ಬ್ರೋ ಹೆಂಗಿದೆ ಇದು? ಹೆಂಗೈತೆ?
ಬರ್ರಿ ಬರ್ರಿ, ಮೆಲ್ಲಕ್ಕೆ ಬರ್ರಿ,
ರೈಟ್, ರೆಡಿ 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 ಬಂದು.
ಹೋಗ್ರಿ, ನಡ್ರಿ ನಡ್ರಿ, ನೀವೇ ನಡ್ರಿ. ಬನ್ನಿ ಶಶಿ ಬ್ರೋ, ಸಖತ್ತಾಗೈತಲ್ಲ, ಮಜಾ ಬರ್ತೈತಿ. ನಮ್ಮ ಅಜಯ್ ವಿಡಿಯೋ ಮಾಡಿದ್ದಾರೆ ರೀಲ್ಸ್ಗೆ ಅಂತೇಳಿ, ಕಿರಣ್ ಬ್ರೋದದು ಫೋನು. ನಾ ರೀಲ್ಸಿಗೆ ವಿಡಿಯೋ ಮಾಡ್ಕೊಳೋಣ ಅನ್ನೋಕ್ಕೆ, ರೀಲ್ಸಿಗೆ ವಿಡಿಯೋ ಮಾಡ್ಕೊಳಕ್ಕೆ ಒಂದು ಗಾಡಿ ಹೊಡಿಬೇಕು ಅಥವಾ ರೀಲ್ಸ್ ಮಾಡ್ಕೋಬೇಕೋ ಗೊತ್ತಿಲ್ಲ. ಬನ್ನಿ, ಅವ್ರು ಕ್ಯಾಮ್ರಾ ಇಸ್ಕೊಳಕ್ಕೆ, ಫೋನ್ ಇಸ್ಕೊಳಕ್ಕೆ ನಿಲ್ಸಿದ್ರು, ನಾವು ಹೋಗೋಣ ಮುಂದಕ್ಕೆ. ಇಲ್ಲಿ ಆಫ್ ರೋಡಿಂಗಿಗೆಲ್ಲ ಹಿಮಾಲಯನ್ನು ಅಥವಾ ಸ್ಪೋರ್ಟ್ಸ್ ಗಾಡಿ, ಸ್ಪೋರ್ಟ್ಸ್ ಗಾಡಿ ಅಂದರೆ ಗ್ರೌಂಡ್ ಕ್ಲಿಯರೆನ್ಸ್ ಚೆನ್ನಾಗಿರುತ್ತಲ್ಲ, ಆ ಗಾಡಿ ಈ ತೊಗೊಂಬರ್ಬೇಕು. ಈಗ ಕ್ಲಾಸಿಕ್ ಆಗಲಿ ಕೆಲವೊಂದು ನಾರ್ಮಲ್ ಗಾಡಿ ತೊಗೊಂಬಂದರೆ ಆಫ್ ರೋಡಿಂಗಿಗೆ ಅಷ್ಟು ಚೆನ್ನಾಗಿ ಆಗಲ್ಲ. ಅಲ್ಲ, ಹೊಡಿಬೋದು, ಸಮಸ್ಯೆ ಏನಿಲ್ಲ, ಬಟ್ಟು ಅಷ್ಟು ಮಜಾ ಸಿಗಲ್ಲ. ಆಫ್ ರೋಡಿಂಗ್ ಗಾಡಿಗಳ್ನೇ ನಾವು ಆಫ್ ರೋಡಿಂಗಲ್ಲಿ ಓಡಿದ್ರೆ ಒಂದು ಒಳ್ಳೆ ಮಜಾ ಸಿಗುತ್ತೆ. ಅಂದರೆ ನಾರ್ಮಲಾಗಿದೆ, ಗುಂಡಿ ಗಿಂಡಿ ಅಷ್ಟು ದೊಡ್ಡ ದೊಡ್ಡ ಗುಂಡಿ ಆ ಥರ ಏನು ಬಿದ್ದಿಲ್ಲ. ದೊಡ್ಡ ದೊಡ್ಡ ಗುಂಡಿ ಅಥವಾ ಮಳೆಗಾಲದಲ್ಲಿ ಬಂದರೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅಂದರೆ ಈ ರೋಡಲ್ಲಿ ಮಳೆಗಾಲದಲ್ಲಿ ಬಂದರೆ ಸಮಸ್ಯೆ ಅಷ್ಟೇನು ಆಗಲ್ಲ ಅನ್ಸುತ್ತೆ, ಯಾಕಂದರೆ ಇದು ಸ್ವಲ್ಪ ಕಲ್ ಕಲ್ ಮಿಕ್ಸ್ ಇರೋದ್ರಿಂದ ಏನು ಗುಂಡಿ ಬೀಳಲ್ಲ ಅನ್ಸುತ್ತೆ. ಗುಂಡಿ ಬಿದ್ರೂ ಗಾಡಿ ಸಿಗಿ ಏನೂ ಸಿಗೇ ಬೀಳಲ್ಲ, ಸ್ವಲ್ಪ ಆರಾಮಾಗಿ ಗಾಡಿ ಪಿಕಪ್ ಮಾಡ್ಕೊಂಡು ಹೋಗ್ಬೋದು. ಹೆಂಗಿದೆ ಪ್ಲೇಸು? ಒತ್ತಗಳು ಎಲ್ಲ ಬೆಳೆದಿದೆ ಅಕ್ಕಪಕ್ಕದಲ್ಲಿ, ಪ್ರಾಣಿಗಳು ಪಕ್ಷಿಗಳು ಚಿಯಾ ಚಿಯಾ ಅಂತಿದ್ದಾವೆ. ಇವರು ಏನು ಮುಂದೆ ಹೋಗ್ತಿದ್ದಾರಲ್ಲ ಗೋಪಿ ಬ್ರೋ, ಇವ್ರ channel D V G biker ಅಂತೇಳಿ. ಇವರು ತುಂಬ ಟ್ರೆಕ್ಕಿಂಗ್ ಮಾಡಿದ್ದಾರೆ, ಎತ್ತಿನ ಭುಜ ಆಗಿರ್ಬೋದು, ಬೇರೆ ಬೇರೆ ಬೇಕಾದ್ರೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಅವ್ರಿಗೂ ಸಪೋರ್ಟ್ ಮಾಡಿ. ವೀಡಿಯೋ ಚೆನ್ನಾಗಿದ್ದಾವೆ ಅವರು ಕೂಡ, ಒಳ್ಳೆ ಪ್ಲೇಸ್ ಬಗ್ಗೆ ಅವರು ಮಾಹಿತಿನ ಕೊಟ್ಟಿದ್ದಾರೆ, ಅದನ್ನು ನೋಡ್ಬೋದು. ಕೆಲವೊಂದು ಶೂಟಿಂಗ್ ಸ್ಪಾಟ್ಗಳು, ಪ್ಲೇಸ್ಗಳ ಬಗ್ಗೆನೂ ವೀಡಿಯೋ ಮಾಡಿದ್ದಾರೆ, ಟ್ರೆಕ್ಕಿಂಗ್ ಕೂಡ ಮಾಡಿದ್ದಾರೆ, ಅದ್ರ ವೀಡಿಯೋನೂ ಇದ್ದಾವೆ ಅವರು ಚಾನಲಲ್ಲಿ, ಅದನ್ನು ಕೂಡ ನೋಡ್ಬೋದು. ನೋಡಿ, one by one by one ಗಾಡಿ ಬರ್ತಾ ಇದ್ದಾವೆ, ಮಿರರಲ್ಲಿ ಕಾಣಿಸ್ತಾ ಇದೆ ಅನ್ಕೊತೀನಿ. ಯಾಕೋ ಇವರು ಗಾಡಿ ನಿಲ್ಸಿದ್ರು. ಶಶಿ ಬ್ರೋ ಇನ್ನು ಹಿಂದೆ ಇದ್ದಾರೆ, ಶಶಿ ಬ್ರೋ ಮತ್ತು ನಮ್ಮ ಫ್ರೆಂಡ್ ಅಜಯ್ ಹಿಂದೆ ಇದ್ದಾರೆ.
ಫ್ರೆಂಡ್ಸು, ಇಷ್ಟೆಲ್ಲ ಒಂದು ಪ್ಲೇಸಸ್ ತೋರ್ಸೋಕ್ಕೆ ನಿಮಗೋಸ್ಕರ ವೀಡಿಯೋ ಮಾಡ್ತಾ ಇರೋದು. ಸ್ವಲ್ಪ ಈ ವಿಡಿಯೋ ಎಲ್ಲ ನೋಡಿದ ಮೇಲೆ ಎಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ. ಅವರೇನಾದರೂ ಟ್ರೆಕ್ಕಿಂಗ್ ಬೇ ಹೋಗ್ಬೇಕು, ಇಲ್ಲ ಒಂದು ಪ್ಲೇಸ್ಗೆ ಬೈಕ್ ರೈಡ್ ಹೋಗ್ಬೇಕಂತ ಹೇಳಿದರೆ ಇದು ಒಂದು ಚೆನ್ನಾಗಿದೆ ಬೈಕ್ ರೈಡ್ ಮಾಡೋಕ್ಕೆ. ಬರೀ ಡಾಂಬರ್ ರೋಡು ಹೈವೇ ಮೇಲೆ ಹೊಡಿಯೋದಕ್ಕಿಂತ ಈ ಒಂದು ಆಫ್ ರೋಡಿಂಗ್ ಮಾಡೋದ್ರಲ್ಲಿ ತುಂಬಾ ಮಜಾ ಇರ್ತೈತಿ. ಚೆನ್ನಾಗಿದೆ ಪ್ಲೇಸು. ನೋಡ್ತಿದ್ದೀರಲ್ಲ ಹೆಂಗಿದೆ. ಓ, ಈ ಕಡೆ ಗುಂಡೆ ಬಿದ್ದಿದೆ, ಅಲ್ಲಿ ಗುಂಡೆ ಬಿದ್ದಿಲ್ಲ ಅಂತ ಹೇಳಿದೆ. ಬಟ್ ಇದು ಈ ಗುಂಡೆ ಅನ್ನೋದಕ್ಕಿಂತ ಅದೇನು ಇದು ಹೋಗಿದೆ ಅಲ್ಲ, ಆ ಗುಂಡೆ ಗುಂಡೆ ದೊಡ್ಡದು ಉದ್ದಕ್ಕೆ ಆಗಿದೆ ಅಲ್ಲ, ಅದು ನೀರು ಹರಿದು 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 ಆ ಥರ ಆಗಿದೆ. ಮಳೆಗಾಲದಲ್ಲಿ ನೀರು ಹರಿತೈತಲ್ಲ, ನೀರು ಎಲ್ಲಿಂದ ಹೋಗ್ಬೇಕು ಮತ್ತೆ, ಒಂದಲ್ಲ ಒಂದು ರೂಟಲ್ಲಿ ಹೋಗ್ಬೇಕಲ್ಲ, ಹಂಗಾಗಿ ಆ ನೀರು ಹರಿದಿರೋದೇ ಇದು ಬಿದ್ದಿರೋದು. ಬಟ್ ಹೆವಿ ವೆಹಿಕಲ್ ಇಲ್ಲಿ ಓಡಾಡಲ್ಲ ಅನಿಸುತ್ತೆ ಜಾಸ್ತಿ. ನನಗನ್ಸೋದು ಬೈಕು ಬೈಕರ್ಸೇ ಇಲ್ಲಿ ರೈಡ್ ಬರೋದು. ಕಾರ್ ಇನ್ನೇನು ತೊಗೊಂಬರೋಕ್ಕಾಗಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ. ಕಾರ್ ತೊಗೊಂಬಂದರೆ ಜೀಪ್ ತೊಗೊಂಬರ್ಬೇಕು. ಏನು ತಾರ್ ಗಾಡಿ ಬರುತ್ತಲ್ಲ ಮಹೇಂದ್ರದ್ದು, ತಾರ್ ಗಾಡಿ ತೊಗೊಂಬರ್ಬೇಕು. ನೋಡಿ ಎಷ್ಟು ಹೈಟ್ ಇದೆ ಇಲ್ಲಿ. ಇಲ್ಲಿ ಕಾರೆಲ್ಲ ಬರೋಕ್ಕಾಗಲ್ಲ. ಇನ್ನೇನು ಲಾರಿ ಟ್ಯಾಕ್ಟ್ರಿ ಓಡಾಡ್ಬೋದು, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ ಓಡಾಡೋಕ್ಕೆ. ಹೊಡಿಬೋದು, ಏನಾಗಲ್ಲ, ಟ್ಯಾಕ್ಟ್ರಿ ಹತ್ತತ್ತೆ. ಅಂದರೆ ಇಂಜಿನ್ನು ಟ್ರೇಲರ್ ಏನಾರು ಲೋಡ್ ಹಾಕ್ಕೊಂಡ್ರೆ ಕಷ್ಟ ಆಗ್ಬೋದು ಅನ್ಸುತ್ತೆ. ಹೆಂಗಿದೆ Rangayyanagiri Trekking, ಚೆನ್ನಾಗಿದೆ ಅಲ್ಲ? ಗಾಡಿ ಬುಯ್ಯ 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 ಅನ್ನತ್ತೆ. ಬನ್ನಿ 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 ಕಿರಣ್ ಬ್ರೋ, ಇಬ್ಬರಿದ್ದಾರೆ ಕಿರಣ್ ಬ್ರೋ ನಮ್ಮ ಗ್ರೂಪಲ್ಲಿ. ಕಿರಣ್ ಗಾಣಗಟ್ಟೆ ಒಬ್ಬರು, ಕಿರಣ್ ಪಯಣಿಗ ಒಬ್ಬರು. ಇಲ್ಲಿ ಸ್ವಲ್ಪ ಗೊಂಡೆಗಳು ಬಿದ್ದಿದ್ದಾವೆ, ಕಲ್ಲು ಮಿಕ್ಸ್ ಇದ್ದಾವೆ. ಮೂರು ನಾಲ್ಕು ಗೇರಲ್ಲಂತೂ ಹತ್ತಲ್ಲ, ಒಂದು ಗೇರ್ ಅಥವಾ ಎರಡನೇ ಗೇರಲ್ಲಿ ಹತ್ತಿಸ್ಬೇಕು. ಇಲ್ಲಿ ಅಪ್ಪಿದೆ ಅಲ್ಲ, ಹಂಗಾಗಿ ಅಪ್ಪಿರೋದ್ರ ಜೊತೆಗೆ ಕಲ್ಲು ಅವು ಮಿಕ್ಸ್ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಹತ್ತಿಸ್ಬೇಕು. ನೋಡಿ ಈ ಕಡೆಗೆಲ್ಲ ಎಷ್ಟು ಪಾತಾಳ ಇದೆ. ಈ ಕಡೆ ನೋಡ್ತಿದ್ದೀರಲ್ಲ, ಆ ಕಡೆ ಕಾಣಿಸ್ತಿಲ್ಲ ಅನ್ಸುತ್ತೆ. ಈ ಕಡೆ ಲೆಫ್ಟ್ ಸೈಡು ಪಾತಾಳದ ಥರ ಇದೆ, ಅಂದರೆ ತುಂಬ ಆಳವಾಗಿ ಇದೆ. ಈ ಕಡೆ ಏನು ನೋಡ್ತಿದ್ದೀರಲ್ಲ, ಈ ಕಡೆ ಬೆಟ್ಟ ಇರೋದು ರೈಟ್ ಸೈಡಿಗೆ. ಮರಳಿದೆ ಮರಳಿದೆ ಮರಳಿದೆ, ಮೆಲ್ಲಕ್ಕೆ ಮೆಲ್ಲಕ್ಕೆ, ಸ್ಲೋ ಸ್ಲೋ. ಓಕೆ, ಇನ್ನು ಮೂರು ಬೈಕ್ ಹಿಂದಿದ್ದಾವೆ ನಮ್ಮ ಹಿಂದ್ಗಡೆ. ಮುಂದೆ ಎರಡು ಹಿಮಾಲಯನ್ ಹೋಗ್ತಿದ್ದಾವೆ, ನಾನೇ ಮೂರನೇ ಈಗ ಹೋಗ್ತಿರೋದು. ಅವರು ಹಂಗೆ ಹೋಗ್ತಿದ್ದಾರೆ, ತೂರ್ಕೊಂಡು ಹೋಗ್ತಾರೆ ಅವರು. ಬನ್ನಿ, ಸ್ವಲ್ಪ ಅಪ್ಪ ಹೊತ್ಕೊಂಡು ಮೇಲ್ಗಡೆ ಬಂದ್ವಿ.
ಹೆಂಗಿದೆ ಪ್ಲೇಸು? ಚೆನ್ನಾಗಿದೆ ಅಲ್ಲ ಟ್ರೆಕ್ಕಿಂಗ್ ಮಾಡೋಕ್ಕೆ? ಈಗ ಹತ್ರದಲ್ಲಿ ದಾವಣಗೆರೆ ಡಿಸ್ಟಿಕಲ್ಲಿ ಇದು ಒಂದು ಟ್ರೆಕ್ಕಿಂಗ್ ಮಾಡೋಕ್ಕೆ ಒಳ್ಳೆ ಪ್ಲೇಸ್ ಇರೋದು. ಇನ್ನೂ ಒಂದು ಎರಡು ಇದ್ದಾವೆ, ಅಂದರೆ ಬಾತಿ ಗುಡ್ಡ ಒಂದಿದೆ, ಬಾತಿ ಹತ್ರ ಇದೆ ಅಲ್ಲ ಅದು ಒಂದು. ಅದು ಬಿಟ್ಟರೆ ಇದು ಚೆನ್ನಾಗಿದೆ. ಮತ್ತು ಯಾವ್ಯಾವ ಇದ್ದಾವೆ ನಾನು ಒನ್ ಬೈ ಒನ್ನು ನಿಮಗೆ ಆದಷ್ಟು ತಿಳಿಸ್ಕೊಡ್ತಾ ಹೋಗ್ತೀನಿ. ಓ, ಗಾಡಿ ಒದರ್ತಾ ಇದೆ ಅಲ್ಲಿ, ಹಿಮಾಲಯನ್ ಕಲ್ಲಿದ್ದಾವಲ್ಲ ಹಂಗಾಗಿ. ಬಾ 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 ಅಪ್ಪತ್ಕೊಂಡು ಹೋಗ್ಬೇಕು. ಅಲ್ಪ ಸ್ವಲ್ಪ ಆ ಕಡೆ ಈ ಕಡೆಗೆ ಗುಂಡೆ ಬಿದ್ದಿದ್ದಾವೆ, ಸೆಂಟ್ರಲ್ಲೇ ಹೋಗ್ಬೇಕು. ಆ ಕಡೆ ತಕ್ಕಣ ಅನ್ನೋಕ್ಕೆ ಸೆಂಟ್ರಲ್ಲಿ ಗುಂಡೆ ಬಿದ್ದಿದೆ ಇಲ್ಲಿ, ಇದರಲ್ಲೇ ಮೆಲ್ಲಕ್ಕೆ ಹೋಗ್ಬೇಕು. ನನಗನ್ಸೋದು ಟ್ಯಾಕ್ಟ್ರಿ ಅದು ಇದು ಎಲ್ಲ ಒಂದು ಸ್ವಲ್ಪ ಇಲ್ಲಿ ಓಡಾಡಿದೆ ಏನೋ ಅನಿಸುತ್ತೆ. J J J J J J ಕೆಳಗಿಳೀತು ಗಾಡಿ. ಹಂಗೆ ಹಂಗೆ ಮೆಲ್ಲಕ್ಕೆ ಬರ್ತಾ ಇದ್ದೆ, ಕೆಳಗಿಳೀತು ಗಾಡಿ. ಮತ್ತೆ ಸ್ಟಾರ್ಟ್ ಮಾಡ್ಕೊಂಡು ಹತ್ತಸನ. ಬಂತು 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 ಬಂತು.
ಸಾಗುತ್ತಿದೆ ಸಾಗರದೆಡೆಗೆ ನದಿಗಳ.
ಫೈನಲಿ ರೀಚ್ ಆದ್ವಿ. ಓ ಗಾಡ್, ಅಬ್ಬಬ್ಬಬ್ಬ, ಎಲ್ಲ ಹತ್ಕೊಂಡು ಇಲ್ಲಿ ಬಂದ್ವಿ ಫೈನಲಿ. ಊಟ ಗೀಟ ಏನೇನೋ ಮಾಡಿಸ್ಕೊಂಬಂದು ಮಾಡಿದ್ದಾರೆ. ಹಾಯ್ ಬ್ರೋ, ಸಖತ್ತೈತಲ್ಲ? ಇಲ್ಲಿಂದ ಬೈಕ್ ಹೋಗಲ್ಲ, ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಈಗ ಇನ್ನೂ ಬರ್ತಾ ಇದ್ದಾರೆ ಅವರು.
ಇಲ್ಲಿಂದ ಬೈಕ್ ಹೋಗಲ್ಲ.
ಅದೇ ಹೆಂಗೈತೆ ಪ್ಲೇಸ್?
ಚೆನ್ನಾಗಿದೆ ಒಂಥರ ಕಾಡೊಳಗೆ ಬಂದಂಗೆ ಫೀಲಿಂಗ್.
ಹಾಂ, ಚೆನ್ನಾಗೈತಲ್ಲ ಬೆಟ್ಟ ಎಲ್ಲ ಆ ಕಡೆಗೆ.
ಬಿಸಾಕ್ ಹೋಗಿದ್ದಾರೆ, ಹಿಂಗೆಲ್ಲ ಬಿಸಾಕ್ಬಾರ್ದು. ಇದು ಮೇನ್.
ಫಸ್ಟ್ ನಾವು ಬಂದಾಗ ಅದನ್ನೇ ಹೇಳಿದ್ದೆಲ್ಲ ಊಟ ಮಾಡಿ ಬಿಸಾಕಿದ್ದಾರೆ ಅಂತ.
ಕಂಟ್ರೋಲ್ ಮಾಡಕ್ಕೆ
ನೋಡಿ ಆ ಕಡೆ ಎಲ್ಲ ಸೂಪರಾಗಿ ಚೆನ್ನಾಗಿ ಕಾಣ್ತಾ ಇದೆ ಬೆಟ್ಟಗಳು, ಏರು ಇಳಿತ ಬೆಟ್ಟಗಳು. ಈಗ ಇಲ್ಲೇ ಮೇಲ್ಗಡೆ ಮೇಲ್ಗಡೆ ಹತ್ಕೊಂಡು ಹೋಗ್ಬೇಕು. ಬೈಕ್ ಇಲ್ಲಿಗೆ ಲಾಸ್ಟ್, ಏನು ಇಲ್ಲಿ ನಿಲ್ಸಿದೇವಲ್ಲ ಇದೇ ಪ್ಲೇಸಿಗೆ ಬೈಕ್ ಲಾಸ್ಟ್. ಇಲ್ಲಿಂದ ಐತೆ ನೋಡ್ರಿ ನಟರಾಜ ಸರ್ವಿಸ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಿರೋದೆ. ಸುಸ್ತಾಗುತ್ತೋ ಹೈಟ್ ಐತೋ ಏನೈತೋ ಗೊತ್ತಿಲ್ಲ, ಬಂದಿದ್ದೀವಿ ಅಂತ ಹೇಳಿದ್ರೆ ಒಂದು ಸುಮ್ಮನೆ ಹತ್ಕೊಂಡು ಹೋಗ್ತಿರ್ಬೇಕಷ್ಟೆ. ಓಕೆ, ಇದೆ ಒಂದು ಸಾಮ್ರಾಜ್ಯಕ್ಕೆ ಬಂದಿದ್ದೀವಿ, ರಂಗಯ್ಯನಗಿರಿ ಬೆಟ್ಟ. ನೋಡ್ರಿ, ತುಂಬ ಗಲೀಜು ಮಾಡಿದರೆ ದಯವಿಟ್ಟು ಯಾರು ಈ ಕಡೆ ಬರ್ತಿರೋ ಗಲೀಜು ಮಾಡಬೇಡಿ. ಆದಷ್ಟು ನೀವೇನು ಬರ್ತೀರಲ್ಲ ತೊಗೊಂಡು ಮತ್ತು ವಾಪಸ್ ಹೋಗಿ. ಯಾಕಂದರೆ ಒಂದು ಪ್ಲೇಸ್ನ ಚೆನ್ನಾಗಿಡುವುದೇ ಒಂದು ನಮ್ಮ ಗುರಿಯಾಗಿರುತ್ತೆ.
ಸೊ ಫ್ರೆಂಡ್ಸ್ ಎಲ್ರಿಗೂ ಫೈನಲಿ ನಾವು ಯಾವ್ದಿದು Rangayyanagiri ಬೆಟ್ಟ ಅಲ್ಲ, Rangayyanagiri ಬೆಟ್ಟದ ಹತ್ರ ಬಂದಿದ್ದೀವಿ. ಇದು ಫೈನಲ್ಲು. ಇದು ಗಾಡಿ ಎಲ್ಲ ಇಲ್ಲಿಗೆ ನಿಲ್ಲಿಸೋದು. ಇಲ್ಲೇ ನಿಲ್ಲಿಸಿ ನಾವು ಇಲ್ಲಿಂದ ಏನು ಸೀದಾ ಬೈ ವಾಕ್ ನಟರಾಜ ಸರ್ವಿಸಲ್ಲಿ ಹೋಗ್ಬೇಕು. ಬನ್ನಿ ಹೋಗೋಣ, ಇಲ್ಲೇ ಹೋಗ್ಬೇಕು, ಇಲ್ಲಿಂದನೇ ಹೋಗ್ಬೇಕಾಗಿರೋದು. ಈಗ ಸೀದಾ ಸ್ಟ್ರೈಟಾಗಿ ನಟರಾಜ ಸರ್ವಿಸಲ್ಲಿ ಹೋಗಿ ನಿಮಗೆ ಹೋಗ್ತಾ ಹೋಗ್ತಾ ವೀಡಿಯೋನು ಮಾಡ್ಕೊತ ಅಲ್ಲಿ ನಿಮಗೆ ತೋರಿಸ್ತಾ ಬರ್ತೀನಿ, ಓಕೆನಾ? ಸೊ ಇವಾಗ ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಎಲ್ಲರೂ ರೆಡಿ ರೆಡಿ ಆಗಿದ್ದಾರೆ. ಎಲ್ಲರೂ ಒಂದು ಕ್ಯಾಮ್ರಾವನ್ನ ರೆಡಿ ಮಾಡ್ಕೊಂಡು, ಬೈಕ್ ರೆಡಿ ಮಾಡ್ಕೊಂಡು ಎಲ್ಲ ರೆಡಿ ಆಗಿದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡೋದು. ನೋಡ್ತಿದ್ರಲ್ಲ, ಎಲ್ಲರೂ ರೆಡಿ ಮಾಡಿಕೊಂಡು ನೋಡಿ, ಶಶಿ ಬ್ರೋನ ರೆಡಿ ಮಾಡ್ಕೊಂಡಿದ್ದಾರೆ ಅವರು. ಈಗ ಮೇಲ್ಗಡೆ ಬೆಟ್ಟ ಹತ್ತುತ್ತಾ ಇದ್ದೀವಿ, ಚೆನ್ನಾಗಿದೆ ಬೆಟ್ಟ. ಈಗ ನೋಡ್ತಾ ಇದ್ದೀರಲ್ಲ, ಇದು ನನ್ನ ನನ್ನ ಪ್ರಕಾರ ಮೂರನೇ ಸ್ಟೆಪ್ಪು. ಫೈನಲಿ ಈಗ ಎರಡನೇ ವ್ಯೂ ಪಾಯಿಂಟ್ ಇರೋದು ಮೇಲ್ಗಡೆಗೆ. ಇಲ್ಲೆಲ್ಲ ಹಿಂದ್ಗಡೆ ಎಲ್ಲ ತೋರಿಸಿದ್ರಲ್ಲ, ಸಖತ್ತಾಗೈತಿ.